ನಮಸ್ತೆ ಎಲ್ರಿಗೂ, welcome back to my YouTube channel. Yes, ಗೌರಿ ಗಣೇಶ ಹಬ್ಬ ಮನೇಲಿ ನಾವು ಹೇಗೆ ಮಾಡ್ತೀವಿ ಅಂತ ಹೇಳ್ತೀನಿ ಬನ್ನಿ. ಮೊದಲು ಮನೇಲಿ ಗೌರಿ ಹಬ್ಬದ ದಿನ, ಗಣೇಶ ಹಬ್ಬದ ದಿನ 2 ದಿನ ಮನೇಲಿ ಪೂಜೆ ಮಾಡ್ತೀವಿ. ಗಣೇಶ ಹಬ್ಬದ ದಿನ ಪೂಜೆ ಎಲ್ಲ ಮಾಡಿದ್ಮೇಲೆ ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ. ಅಲ್ಲೋಗಿ ಅಜ್ಜಿ ಮನೆಯವರು ನಾವು ಎಲ್ಲ, ನಮ್ಮದು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಮನೆ ಜನ ಎಲ್ಲ ಹೋಗಿ ವರ್ಷ ವರ್ಷ ತನಿ ಹರಿತೀವಿ. ಅಂದರೆ ಹುತ್ತಕ್ಕೆ ಇಲ್ಲ ನಾಗರಕಲ್ಲಿಗೆ ಹಾಲು ಬಿಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಬರ್ತೀವಿ. ಆದರೆ ಈ ವರ್ಷ ಅಜ್ಜಿ ಮನೇಲಿ ಯಾರೂ ಇರಲಿಲ್ಲ, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಮನೇಲೆಲ್ಲ ಪೂಜೆ ಆದಮೇಲೆ ಇದು ಸತೀಶ್ ಅವರು ಕೆಲಸದ ರೂಮ್ ಹತ್ರ ಪೂಜೆ ಮಾಡಿರೋದು. ಇದನ್ನು ನೋಡಿ, ಸತೀಶ್ ಅವ್ರ ಕೆಲಸದ ರೂಮು ನೋಡಿರ್ತೀರ ಯಾರಾದರೂ, ನನ್ನ ಪ್ರೀವಿಯಸ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ಇದು ಅವ್ರ ಕೆಲಸದ ರೂಮು. ಅಂಗಡೀಲಿ ಸತೀಶ್ ಅವ್ರು ಪೂಜೆ ಮಾಡ್ತಾರೆ, ಮನೇಲಿ ನಾ ಪೂಜೆ ಮಾಡ್ತೀನಿ. ಎರಡು ಕಡೆ ಪೂಜೆ ಮುಗಿಸ್ಕೊಂಡು ನಾವು ಮಮ್ಮಿಯವ್ರ ಮನೆಗೆ ಹೋಗಿದ್ವಿ. ಬೆಳಗ್ಗೆನೇ ಮಮ್ಮಿ ಹಬ್ಬಕ್ಕೆ ಪಲಾವ್, ಮೊಸರು ಬಜ್ಜಿ, ವಡೆ, ಪಾಯಸ ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಮೇಲೆ ಏರಿಯಾದಲ್ಲಿ ಗಣೇಶ ಕೂರಿಸಿದ್ರು. ಈ ಹಬ್ಬದಲ್ಲಿ ಅದೇ ಅಲ್ವಾ ವಿಶೇಷ, ಎಲ್ಲ ರೋಡ್ ರೋಡಲ್ಲೂ ಏರಿಯಾದಲ್ಲಿ ಎಲ್ಲ ರೋಡ್ ರೋಡಲ್ಲೂ ಗಣೇಶ ಕೂರಿಸೇ ಕೂರಿಸ್ತಾರೆ. ಸಂಜೆ ಮೇಲೆ ಪೂಜೆ ಸಾಮಾನು ತೊಗೊಂಡೋಗಿ ಗಣೇಶನಿಗೆ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇದು ಬಂದು ಗೌರಿ ಗಣೇಶ ಹಬ್ಬಕ್ಕೆ ಚಿಕ್ಕ ಚಿಕ್ಕ ಗೌರಿಗಳು ಆರ್ಡರ್ ಬಂದಿತ್ತು. ಕೆಲಸ ಎಲ್ಲ ಆದಮೇಲೆ ಗೌರಿ ವಿಗ್ರಹಗಳನ್ನ ಪಾಲಿಷ್ ಹಾಕ್ತಿರೋದು. ಬರೀ ಗೌರಿ ಅಷ್ಟೇ, ಚಿಕ್ಕ ಚಿಕ್ಕ ಗೌರಿ ವಿಗ್ರಹಗಳು.
ನಿಮಿಷ ಬರ್ತೀನಿ ಅಂತ ಹೇಳ್ದೆ. ಕಾಲ್ ಕಟ್ಟಾಯ್ತು, ಹೋದೆ, ನನ್ ಲವ್ ಕಾಣ್ತಾನೇ ಇಲ್ಲ. ಉರುಳುತ್ತೆ ಉರುಳುತ್ತೆ ಉರುಳುತ್ತೆ, ಫುಲ್ಲು ಟೆನ್ಷನ್ನು. ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದೆ. ಆಗ ಸಾಂಗ್ ನೆನ್ಪಾಯ್ತು, ಸಾಂಗ್ ನೆನ್ಪಾಯ್ತು.
ಇದು ಸತೀಶ್ ಅವ್ರ ಫ್ರೆಂಡ್ ಮಹೇಶ್ ಅಣ್ಣವ್ರ ಮನೇಲಿ ಹಬ್ಬಕ್ಕೆ ಗಣೇಶ ಕೂರಿಸಿದ್ರು. ಹಬ್ಬಕ್ಕೆ ಕರೆದಿದ್ರು, ನೈಟ್ ಅಲ್ಲೋಗಿದ್ವಿ. ಅಲ್ಲೇ ಎಲ್ಲ ಗಣೇಶ ನೋಡಿಕೊಂಡು ಊಟ ಮುಗಿಸ್ಕೊಂಡು ಬಂದಿತ್ತು, ಲೇಟ್ ಆಯಿತು. ಎಸ್, ಹೀಗೆ ನಾವು ಗೌರಿ ಗಣೇಶ ಹಬ್ಬನ ಮನೇಲಿ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿತ್ತು. ಈ ಶಾರ್ಟ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.